ಬಿಕೆ ಹರಿಪ್ರಸಾದ್ ಅಭಿಮಾನಿ ಬಳಗ ಯುವಕರ ಸಂಘ ವತಿಯಿಂದ ವಿಧಾನ ಪರಿಷತ್ ಸದಸ್ಯರು ಬಿಕೆ ಹರಿಪ್ರಸಾದ್ ಅವರ ಹುಟ್ಟುಹಬ್ಬವನ್ನು ವಿಎಲ್ ಮಾರ್ಟಿನ್ ಮಾಸ್ ಅವರ ನೇತೃತ್ವದಲ್ಲಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ಕುರಿತಾಗಿ ವಿಎಲ್ ಮಾರ್ಟಿನ್ ಮಾಸ್ ಅವರು ಮಾತನಾಡಿ, ಜನಪ್ರಿಯ ನಾಯಕರಾಗಿ, 4 ಬಾರಿ ರಾಜ್ಯಸಭಾ ಸದಸ್ಯರಾಗಿ, ಎಐಸಿಸಿ ಮಟ್ಟದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿ, ಜನಸೇವಕರಾಗಿ ಹೆಸರುವಾಸಿಯಾಗಿದ್ದಾರೆ ಬಿಕೆ ಹರಿಪ್ರಸಾದ್ ಅವರು. ಎಐಸಿಸಿ ಕಾರ್ಯದರ್ಶಿ, ವಿಧಾನ ಪರಿಷತ್ನ ಮಾಜಿ ವಿರೋಧ ಪಕ್ಷದ ನಾಯಕರಾಗಿ, ಮಾಜಿ ರಾಜ್ಯಸಭೆ ಸದಸ್ಯರಾಗಿ, ಖಾಯಂ ಆಹ್ವಾನಿತ ಸದಸ್ಯರು, ಅಖಿಲ ಭಾರತ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಜೊತೆಗೆ ಹಾಲಿ ವಿಧಾನ ಪರಿಷತ್ತು ಸದಸ್ಯರಾಗಿ, ಹೀಗೆ ಪಕ್ಷದ ವರಿಷ್ಠರು ಅವರಿಗೆ ನೀಡಿದ ಜವಾಬ್ದಾರಿಯನ್ನ ಬಹಳ ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ನಮ್ಮಂತಹ ಯುವಕರಿಗೆ ಮಾದರಿ, ಪ್ರೇರಣೆ ಕೂಡ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಮಂತ್ರಿಯಾಗಿ ಬೆಳೆಯಲಿ ಎಂದು ದೇವರು ಅವರಿಗೆ ಆಯು, ಆರೋಗ್ಯ, ಉನ್ನತ ಸ್ಥಾನ ನೀಡಲಿ ಎಂದು ಈ ಮೂಲಕ ಹುಟ್ಟುಹಬ್ಬದ ಶುಭ ಕೋರಿದರು. ಇದೇ ವೇಳೆ ಈ ಕುರಿತಾಗಿ ಅನಿಲ್ ನಿಡೋದ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸತೀಶ್ ಉಪಾಧ್ಯಾಯ, ಅಬ್ರಹಾಂ ನೋಸೆ, John Wesley, Krishna Varik, Amos, Anand Kadavad, Vinod Malaki, DK Amar, Harish Khande, Balaji, Ebenezer, JP, Hrithik ಸೇರಿದಂತೆ ಇನ್ನಿತರ ಯುವಕರು ಉಪಸ್ಥಿತರಿದ್ದರು.
ನಮ್ಮ ಜನನಾಯಕರಾದ BK Hariprasad ಅವರ ಜನ್ಮ ದಿನದ ನಿಮಿತ್ತವಾಗಿ ನಮ್ಮ ಮಾರ್ಟಿನ್ ಸರ್ ಅವರು ಹಮ್ಮಿಕೊಂಡಂಥ ಈ ಜನರಿಗೆ ಹಣ್ಣು ಹಂಪಲನ್ನು ನೀಡುವ ವಿತರಣೆಯಿಂದ ಅವರು ಜನ್ಮ ದಿನವನ್ನು ಆಚರಣೆ ಮಾಡ್ತಲಿದ್ದಾರೆ. BK Hariprasad ಅವರು ಒಂದು ಒಳ್ಳೆಯ ನಾಯಕರು, ಜನನೆಚ್ಚಿನ ನಾಯಕರು, ಒಂದು ಜನರಿಗೆ ಅನೇಕ ರೀತಿಯಿಂದ ಸಹಾಯ ಮಾಡಿದಂಥ ನಾಯಕರಾಗಿದ್ದಾರೆ. ಅವರನ್ನು ದೇವರ ಆಶೀರ್ವದಿಸಲಿ, ಇನ್ನೂ ಹೆಚ್ಚೆಚ್ಚಾಗಿ ಅವರಿಗೆ ಬಲಶಕ್ತಿ ಕೊಡಲಿ, ಒಳ್ಳೆಯ ಆರೋಗ್ಯ ಭಾಗ್ಯ ಕೊಡಲಿ. ಇಂಥ ಜನ್ಮದಿನವು ಇನ್ನೂ ಹೆಚ್ಚೆಚ್ಚಾಗಿ ನೋಡಲೆಂದು ನಾವು ಅವರಿಗೆ ಶುಭ ಹಾರೈಸುತ್ತೇವೆ. ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇವೆ. ನಾನು ಅನಿಲ್ ನಿಡೋದ, ಕರ್ನಾಟಕ ಕೃಷಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿ.
ಇವತ್ತು ಜನಪ್ರಿಯ ನಾಯಕರಾದ ವಿಧಾನ ಪರಿಷತ್ ಸದಸ್ಯರು, 4 ಬಾರಿ ರಾಜ್ಯಸಭಾ ಸದಸ್ಯರಾಗಿ ಸುಮಾರು ರಾಜಕೀಯವಾಗಿ ಬೆಳೆದು AICC ಮಟ್ಟದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿ BK Hariprasad ಸಾಹೇಬರು ಇಂದಿಗೂ ಅತ್ಯುನ್ನತವಾಗಿ ಪ್ರಜಾಪ್ರಭುತ್ವದ ರಾಜಕೀಯದಲ್ಲಿ ಜನನಿವಾಸಿಯಾಗಿ ಹೆಸರುವಾಸಿಯಾಗಿದ್ದಂಥ BK Hariprasad ಸಾಹೇಬರ ಹುಟ್ಟದ ಪ್ರಯುಕ್ತ ಇಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಾವು ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಬ್ರಿಮ್ಸಲ್ಲಿ ರೋಗಿಗಳಿಗೆ ಹಣ್ಣು ನೀಡುತ್ತಾ ಅವರು ಇನ್ನೂ ರಾಜಕೀಯ ಜೀವನದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬರಲಿ, ಮುಂದಿನ ದಿನಮಾನದಲ್ಲೂ ಮಂತ್ರಿ ಆಗೋರಿದ್ದಾರೆ, ಇನ್ನೂ ಒಳ್ಳೆ ರೀತಿಯಿಂದ ಆದಷ್ಟು ಬೇಗ ಪ್ರಭಾವಿ ಮಂತ್ರಿ ಆಗಲಿ. ಹಾಗೂ AICC ಮಟ್ಟದಲ್ಲಿ ಅವರದು ಹರಿಯಾಣ ರಾಜ್ಯ ಮಟ್ಟದ ಉಸ್ತುವಾರಿಯಾಗಿದ್ದಾರೆ. ರಾಜ್ಯ ಮಟ್ಟದ ವಿಧಾನ ಪರಿಷತ್ ಸದಸ್ಯರಾಗಿದ್ದು ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಇನ್ನೂ ಒಳ್ಳೆಯ ಉನ್ನತ ಮಟ್ಟದ ಹುದ್ದೆಗಳು ಅವರಿಗೆ ದೊರೆಯಲಿ ಎಂದು ಶುಭ ಹಾರೈಸ್ತೇನೆ. ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರೈಕೆಗಳು, ಶುಭಾಶಯಗಳು ತಿಳಿಸ್ತೇನೆ BK Hariprasad ಸಾಹೇಬರಿಗೆ.